ಹಾಂ, ಯಾವೂರು ಬ್ರದರು ನಿಮ್ಮದು? ಯಾವೂರು?
ನಮ್ದ ಬೆಳಗಾವಿ.
ಓ, ಬೆಳಗಾವಿನ ಬಂದಿದ್ದೀರೇನೋ?
ಏನ್ ಮಾಡೋಣ, ಬೀಚ್ ಚೆನ್ನಾಗಿತ್ತು ಅಂತ.
ಹಾಂ, ಸೂಪರ್.
ಬಟ್ ಏನ್ ಮಾಡ, ಹುಡುಗಿರಿಲ್ಲ.
ನಮಗೂ ಅದೇ ಪ್ರಾಬ್ಲಮ್ ಅಪ್ಪ. ಹಾಂ, ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveler Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಬರೀ ಇನ್ಸ್ಟಾಗ್ರಾಮ್ ರೀಲ್ಸ್ನೇ ನೋಡ್ಬೇಡ್ರಪ್ಪ, ನಮ್ಮನ್ನು ಕೂಡ ಸ್ವಲ್ಪ ನೋಡಿ. ನೀವು ಬೆಳೆಸಿದ್ರೇ, ನೀವು ಆರಾಯಿಸಿದ್ರೇ ನಾವು ಮುಂದೆ ಬರೋಕ್ಕಾಗೋದು, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಹೀಗಂತ ಹೇಳ್ತಾ ಇವತ್ತು ನಾನು ಬಂದಿರೋದು ಚಿಕ್ಕಮಗಳೂರಿಗೆ. ಚಿಕ್ಕಮಗಳೂರ ಈ ಚಿಕ್ಕ ಮಲ್ಲಿಗೆ, ಆ ಸಾಂಗ್ ಎಷ್ಟು ಸೂಪರ್ ಆಗೈತಲ್ವಾ? ಆದರೆ ಏನು ಮಾಡೋದು, ಸಾಂಗನ ತುಂಬ ಚೆನ್ನಾಗಿದೆ. ಈ ಡ್ಯಾನ್ಸ್ ಮಾಡೋಕೆ ಜೊತೆಲಿ ಯಾರು ಇಲ್ವಲ್ಲ. ಅಂದರೆ solo traveler Sharath ಅಂದರೆ ಒಬ್ಬನೇ ಸಿಂಗಲ್ ಆಗೇ ಬರಬೇಕು, ಸಿಂಗಲ್ ಆಗೇ ಹೋಗಬೇಕು. ನನ್ನ ಲೈಫಲ್ಲಿ ಭಗವಂತ ಬರೆದು ಬಿಟ್ಟಿದ್ದಾನೆ ನೀನು ಸಿಂಗಲ್ ಆಗಿರೋ ಅಂತ. ಇಲ್ಲಿ ನೋಡಿ, ಇವನ ಯಾರಿಗೋ ಅರ್ಜೆಂಟ್ ನೋಡ್ಬೇಕೇನೋ, ಏನು ಈ ಸ್ಪೀಡಲ್ಲಿ ಹೋಗ್ತಾನೆ. ಇವಕ್ಕೆಲ್ಲ ಏನು ಬಂದಿರೋದು ಗುರು? ಆರ್ಎನ್ನ ಏನಾದರೂ ಕಂಪ್ನಿಯವ್ರು ಪೂಜೆ ಮಾಡೋಕೆ ಕೊಟ್ಟವ್ರ? ಅದು ಗೊತ್ತಿಲ್ಲಪ್ಪ. ಕ್ರಾಸಲ್ಲಿ ಒಬ್ಬರು ಕೂಡ ಆರ್ಎನ್ ಮಾಡಲ್ಲ ಗುರು. ಏನು ಅನ್ನೋದೇ ಅರ್ಥ ಆಗಲ್ಲ ಇವ್ರುಗಳು. ಯಾರು ಡ್ರೈವಿಂಗ್ ಮಾಡ್ತಾರೋ ಏನು ಕತೆನೋ. ಅಟ್ಲೀಸ್ಟ್ ಒಂದು ಆರ್ಎನ್ ಮಾಡಿದ್ರಾದ್ರೂ ಅವರು ಕೇರ್ಫುಲ್ ಆಗಿರ್ತಾರೆ ತಾನೆ ಹಿಂದೆ ಬರೋರು. ಆರ್ಎನ್ ಮಾಡಲ್ಲ ಏನಿಲ್ಲ, ಸುಮ್ಮನೆ ಹಂಗೆ ನುಗ್ಬಿಡೋದು. ಸರಿ, ಎಷ್ಟು ಹೇಳಿದ್ರೆ ಅಷ್ಟೇ, ಇದನ್ನು ಬಿಟ್ಟಾಕಿ ಮುಂದೆ ಒಳ್ಳೆ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ಯಾಕೆಂದರೆ ನಾನು ಇದೇ ಫಸ್ಟ್ ಟೈಮ್ ಚಿಕ್ಕಮಂಗ್ಳೂರಿಗೆ ಬರ್ತಾ ಇರೋದು, ಹಾಗಾಗಿ ತುಂಬ ಖುಷಿ ಆಗ್ತೈತೆ. ಯಾವ ಚಿಕ್ಕಮಂಗ್ಳೂರಿಗೆ ಬಂದಾಯಿತು. ಓ ಯಪ್ಪ, ಕಾಲೇಜ್ ಸ್ಟಾರ್ಟ್ ಆಗಿದೆ ಗುರು. ಏನೆಲ್ಲ ಏರ್ಟೆಲ್ ಅಂಗಡಿಲಿ ನಿಂತವ್ರಲ್ಲ, ಏನಕ್ಕೆ? ಅಲ್ಲೋ, ಕರೆನ್ಸಿ ಹಾಕ್ಸ್ಬೋದು ಮೋಸ್ಟ್ಲಿ. ಎಲ್ಲರಿಗೂ ಇವಾಗ ಸ್ಟಾರ್ಟ್ ಆಗಿದೆ ಕಾಲೇಜು, ಬಟ್ ನೋಡಬೇಕು ಏನಾಗುತ್ತೆ ಅಂತ ಗೊತ್ತಿಲ್ಲ. ಇವಾಗ ತಾನೇ ಬಂದಿದ್ದೀನಿ ಮುಳ್ಳಯ್ಯನಗಿರಿಗೆ. ಹೆಂಗೆ ಹೋಗೋದು, ಇದೇ first time. Okay, thank you. One way ಅಂತೆ ಗುರು. ಫಸ್ಟ್ ಟೈಮ್ RTO ಬಂದಿದ್ದು. ಹೋಗ್ತಾ ಇದ್ದೀನಿ. ನಮ್ಮ ಕರ್ನಾಟಕದಲ್ಲೇ ಅತಿ ಎತ್ತರವಾದ ಪ್ರದೇಶ ಅಂದರೆ ಮುಳ್ಳಯ್ಯನಗಿರಿ, ಆಯಿತಾ? ಇವಾಗ ನಾನು ತೋರಿಸ್ತೀನಿ, ಅಲ್ಲಿ ಹೋಗಿ ಬನ್ನಿ ನೋಡಿ.
ನಾವೆಲ್ಲ ಆಗ ಆ ಕಡೆ ಹೋಗ್ತಾಯಿದ್ವಿ, ಬರ್ತಾಯಿದ್ವಿ. ಇವಾಗ ಏನಿಲ್ಲ, ಲೈಫಲ್ಲಿ ಬರೀ ಎಂಜಾಯ್ ಮಾಡೋದೆ. ಯಾಕೆ ತಲೆ ಕೆಡ್ಸ್ಕೋಬೇಕು ಗುರು, ಇರೋದು ಒಂದು ಜೀವನ, ಲೈಫ್ನ ಎಂಜಾಯ್ ಮಾಡಬೇಕು. ಯಾಕೆಂದರೆ ಕಾಡು ಪ್ರದೇಶದಲ್ಲಿ ತುಂಬ ಅತಿ ಹೆಚ್ಚಾಗಿ ನಾವು ಇದನ್ನು ಬೆಳಿಬೇಕಾಗತ್ತೆ, ಆಯಿತಾ? ನಾವು ಅತಿ ಹೆಚ್ಚಾಗಿ ಕಾಡು ಪ್ರದೇಶದಲ್ಲಿ ಮರ ಗಿಡಗಳನ್ನ ಬೆಳೆಸ್ತಾ ಹೋಗ್ತಾ ಇರಬೇಕು. ಅದರಿಂದ ನಮಗೆ ತುಂಬ ಅನುಕೂಲ ಇದೆ. ಆದರೆ ನಾವು ಅದನ್ನು ಹಾಳು ಮಾಡಬಾರ್ದು ಅಷ್ಟೆ. ಅಲ್ಲಿ ತನಕ ಅದೇನೆ ಮುಳ್ಳಯ್ಯನಗಿರಿ. ಇನ್ನೂ 8 ಕಿಲೋಮೀಟ್ರ್ ಹೋಗ್ಬೇಕು ಗುರು ಕಾಡಲ್ಲಿ. ಏನು ನೋಡ್ತಾ ಇದ್ದೀರಾ? ಹೌದಾ ಸರ್? ಮುಳ್ಳಯ್ಯನಗಿರಿ ಬೆಟ್ಟ. Thank you sir. ಒಳ್ಳೆ ಬೈಕು ಆ ಕಡೆನೇ ಹೋಗ್ಬೇಕು. ಬೈಕ್ ಮೋಸ್ಟ್ಲಿ ಬೈಕ್ ಹೋಗುತ್ತಲ್ಲ sir? Okay, thank you. Full ಆ ಎಂಟೈರಲ್ಲಿ ಏನು ಕಾಣಿಸ್ತದೆ ಬಿಲ್ಡಿಂಗ್, ಇದು ಕಾಡು, ಫುಲ್ಲು ಫಾರೆಸ್ಟ್ ಏರಿಯಾ. ಬಟ್ ನಾವು ಇನ್ನೂ ಮೇಲೆ ಹೋಗ್ಬೇಕು. ನಾನು ಅಲ್ಲಿ ಲಾರಿ ಹೋಗ್ತೈತಲ್ಲ, ಅಲ್ಲಿಂದ ಬಂದು ಅದು ನೋಡ್ರಿ, ಆ ಫಾಗ್ ಎಷ್ಟು ತುಂಬ ಚೆನ್ನಾಗೈತೆ. ಈ ಪ್ರಕೃತಿ ಸೌಂದರ್ಯ ಸವಿಯೋದೇ ಒಂಥರ ಖುಷಿ. ಓಹೋ, ಲೈಫಲ್ಲಿ ಎಲ್ಲರೂ ಒಂಥರ ಏನು ಗೊತ್ತಾ, ಈ ನಮ್ಮ ಏಕೆಂದರೆ ಎಲ್ಲರದು ಒಂಥರ ಖುಷಿನೇ ಅಲ್ವಾ? ಎಲ್ಲೋ ಇರ್ತೀವಿ, ಎಲ್ಲೋ ಹೊರಗಡೆ ಬಂದಾಗ ತುಂಬ ಖುಷಿಯಾಗುತ್ತೆ ಪ್ಲೇಸ್ ನೋಡ್ತಾ ಇದ್ರೆ. ಓಕೆ, ನೆಕ್ಸ್ಟು ತೋರಿಸ್ತೀನಿ ಬನ್ನಿ. ಬರೀ ಇಲ್ಲೇ ಇದು ಮಾಡಿದ್ರೆ ಆಗಲ್ಲ, ನಾನು ಇನ್ನೂ ಬೇರೆ ಬೇರೆ ಕಡೆ ಹೋಗಬೇಕು. ಒಂದೇ ಕಡೆ ಕೂರಕ್ಕಾಗೋದು ಇಲ್ಲ, ಏಕೆಂದರೆ ಬಂದಿರೋದೇ ಒಬ್ಬನೇ ಇದ್ದಾರೆ ಅವರು. ಹಾಯ್ ಸಾರ್, ಹೀ ಸಾರ್. ನಾನು ಎಲ್ಲರೂ ಒಂದು ರೌಂಡ್ ಮುಗಿಸ್ಕೊಬತ್ತಾ ಇದ್ದಾರಪ್ಪ. ನಾವು ಇವಾಗ ಹೋಗ್ತಾ ಇರೋದು ಫಸ್ಟ್ ಟೈಮ್ ಚಿಕ್ಕಮಂಗ್ಳೂರಿಗೆ. ಗ್ರೂಪಲ್ಲಿದ್ದರೆ ಅದೊಂಥರ ಚೆನ್ನಾಗಿರುತ್ತೆ. ಆದರೆ ನಾವು ಕರ್ನಾಟಕದಲ್ಲಿ ಈ ಚಿಕ್ಕಮಗಳೂರು, ಸಕಲೇಶ್ಪುರ, ಮಡಿಕೇರಿ ಇದೆ. ಸರ್ ಬಂದ್ಬಿಡಿ ಸರ್, ಜೊತೆಲಿ ಹೋಗೋಣ ಅಂತ. ಅಯ್ಯೋ ಕತೆ ಕರ್ಮ. ಅಲ್ಲಿ ನೋಡಿ ಯಾವ ಥರ ಇದೆ ಆ ಕಲ್ಲು. ಹಿಂದೆ ವ್ಯೂ ಪಾಯಿಂಟ್, ಮೇಲೆ ಕಲ್ಲು. ಬಿದ್ದರೆ ಏನಾಗುತ್ತೋ ಏನೋ ಗೊತ್ತಿಲ್ಲ. ಸದ್ಯ ಯಾರ ಮೇಲೂ ಬೀಳೋದು ಬೇಡಪ್ಪ, ಯಾಕೆಂದರೆ ಎಲ್ಲ ಎಲ್ಲಿಂದವೋ ಬಂದಿರ್ತೀವಿ. ಎಲ್ಲ ಎಷ್ಟೆಷ್ಟು ಬೇಗ ಬಂದಿದ್ರು ಗುರು, ಎಲ್ಲ ಮುಗಿಸ್ಕೊ ಹೋಗ್ತಾ ಇದ್ದಾರೆ ಆಗಲೇ. ಕೆಲವು ಜರಿಗಳನ್ನ ಮಿಸ್ ಮಾಡಿದ್ದೀನಿ ನಿಮಗೆ ತೋರಿಸೋದು. ಹಾಂ ನೋಡಿ, ಫಾಗ್ ಸ್ಟಾರ್ಟ್ ಇಲ್ಲಿಂದ. ಸೀತಾಳಯ್ಯನಗಿರಿ ಅದು ಇಲ್ಲೇ ಇದೆಯಾ? ಇನ್ನು ಮೋಸ್ಟ್ಲಿ ಲಾಸ್ಟ್ ಅನ್ಕೊಳ್ತೀನಿ. ಪಾಯಿಂಟ್ ಇಲ್ಲಿಗೆ ಲಾಸ್ಟ್. ಅಲ್ಲಿಂದ ಹತ್ತು ಬರ್ಬೋದು, ಇಲ್ಲಿಂದ ಹತ್ತು ಬರ್ಬೋದು, ಎಲ್ಲ ಕಡೆ ಹತ್ತು ಬರ್ಬೋದು. ಇಲ್ಲಿಗೆ ಲಾಸ್ಟ್ ಅಂತ ಹೋಗೋದ ಇನ್ನು ಮುಂದೆ?
ಇನ್ನೊಂದು 200 ಮೀಟ್ರ್.
ಹೌದಾ? ಎಲ್ಲ ಫುಲ್ಲು ಫಾಗ್ ಜಾಸ್ತಿ ಆಗಿರೋದ್ರಿಂದ ವೆಹಿಕಲ್ಸ್ ಎಲ್ಲ ಅಲ್ಲಲ್ಲೇ ಸ್ಟಾಪ್ ಆಗ್ತಾ ಇದ್ದಾವೆ.
ಅಣ್ಣ ಯೂಟ್ಯೂಬ್.
ಹಾಂ, ಯಾವೂರು ಬ್ರದರು ನಿಮ್ಮದು?
ಅಣ್ಣ ನಂದ ಬೆಳಗಾವಿ.
ಯಾವೂರು? ಓ, ಬೆಳಗಾವಿನ ಬಂದಿದ್ದೀರೇನೋ?
ಹಾಂ, ಏನು ಮಾಡೋಣ, ಪೀಕ್ ಚೆನ್ನಾಗೈತೆ ಅಂತ.
ಹಾಂ, ಸೂಪರ್.
ಬಟ್ ಏನು ಮಾಡ, ಹುಡುಗಿರಿಲ್ಲ.
ನಮಗೂ ಅದೇ ಪ್ರಾಬ್ಲಮ್ ಅಪ್ಪ. ಹಾಂ,
solo traveler.
ಏನು ಆ ಹುಡುಗ ಕೇಳಿದ್ ನೋಡಿ ನೆಗ ಬಂದ್ಬಿಡ್ತು ನನಗೆ. ಏನು ಮಾಡೋ ಸರ್, ಅಲ್ಲ ಒಬ್ಬೊಬ್ಬರೇ ಬಂದಿದ್ದೀವಿ, ಹುಡುಗಿರಿಲ್ಲ ಅಂತ.